ಆಮೇಲೆ ನಿಮಗೆ ಏನಾದರೂ ಮಾರ್ಕೆಟಿಂಗ್ ಸಮಸ್ಯೆ ಬಂದ್ರೆ ನಮ್ಮಲ್ಲೊಬ್ಬರು ಗುರುಗಳಿದ್ದಾರೆ ಇಲ್ಲಿ, ಸವಿತಾನಂದ ಸ್ವಾಮಿಗಳು ಅಂತ. ಅವರು ನಿಮ್ಮಲ್ಲಿ ಬೆಂಗಳೂರಲ್ಲಿ ಸುಮಾರು ಒಂದು 16,000 ಈ ಹೇರ್ ಕಟಿಂಗ್ ಸಲೂನ್ನಲ್ಲಿ ಕತ್ತರಿಸಿ ಹಾಕಿದಂತ ಕೂದಲುಗಳನ್ನ ತಗೊಂಡು ಅಮಿನೋ ಆಸಿಡ್ ತೆಗೆದು ಗೋಮೂತ್ರ ಅದಕ್ಕೆ ಸೇರಿಸಿ ಸಸ್ಯ ಸಂಜೀವಿನಿ ಅಂತಕ್ಕಂಥ ಒಂದು ಔಷಧವನ್ನ ತಯಾರು ಮಾಡಿ ಬೆಳೆಗಳಿಗೆ ಒಂದು ವರ್ಷ ಆಯ್ತು.
ಇವತ್ತಿಗೊಂದು ಇಲ್ಲಿ ಇದೇ ಡೇಟ್.
ಹಾ, ಇದೇ ಡೇಟ್ಗೆ ಇಲ್ಲೇ ಮಾಡಿದ್ದೀವಿ. ಅದು ಈಗ ನೂರಾರು ಕೋಟಿ ರೂಪಾಯಿ ಟರ್ನ್ ಓವರ್ ಅದು. ಹೈದರಾಬಾದ್ನಲ್ಲಿ ಅದು ಫ್ಯಾಕ್ಟ್ರಿ ಹಾಕಿದ್ರು, ಆಮೇಲೆ ಅದು ಎಕ್ಸ್ಪೋರ್ಟು ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಇಂಥ ಕೆಲವೊಂದು. ಆಮೇಲೆ ಯಾರಾದರೂ ಹೊಲಕ್ಕೆ ಈ ನೀರು ಸೌಳ್ ನೀರಿತ್ತು ಅಥವಾ ನೀರು ಹೆವಿ ವಾಟರ್ ಇತ್ತಂದ್ರೆ ಅದನ್ನ ಇದು ಸಲುವಾಗಿ ಕೆಲವೊಂದು ಟೆಕ್ನಾಲಜಿಗಳು ಬಂದಿವೆ. ಇನ್ನು ಕೆಲವೊಂದು ಜೀವಾಣುಗಳನ್ನು ಗುರುಗಳು ಆ ಬೋರ್ವೆಲ್ನಲ್ಲಿ ಕೆಲವೊಂದು ಕಲ್ಚರನ್ನ ಹಾಕಿ ಭೂಮಿಯೊಳಗಿರುವಂತಹ ನೀರನ್ನೇ ತಿದ್ದುವಂತಹ ಕೆಲಸವನ್ನ ಗುರುಗಳು ಮಾಡಿದ್ದಾರೆ. ಅವುಗಳನ್ನು ಬೇಕು ಅಂದ್ರೆ ತಾವು ಆಮೇಲೆ ಗುರುಗಳ ಜೊತೆ ಚರ್ಚೆ ಮಾಡ್ರಿ. ನಮ್ಮ ನೀರು ಸ್ವಲ್ಪ ಜಡವಾಗಿತ್ತು ಅಂತಂದ್ರೆ ಆ ನೀರಿನಲ್ಲಿ ಹಾಕ್ಬೇಕು. ಆ ನಂತರ ಆ ಯೂನಿಟ್ ಅನ್ನು ಜೀವ ಅವ್ರದ್ದು ಕಂಪನಿಯವರು ಏನು ಆ ಡಿವೈಸ್ ಇದೆ ಒಂದು, ಆ ಡಿವೈಸ್ ಅಳವಡಿಸ್ಕೊಂಡಿವಿ ಅಂದ್ರೆ ಆ ನೀರು ಸುಮಾರು ಮುಂದೆ 1-1.5 ತಿಂಗಳಿನಲ್ಲಿ ವೈಟ್ ರೂಟ್ಸ್ ನಲ್ಲಿ ಏನಾದ್ರೂ ಪರಿಣಾಮ ಆಗ್ತಾ ಇದೆ. ಕೆಲವೊಂದಕ್ಕ ಭೂಮಿಗೆ ಇದನ್ನ ಕೊಟ್ಟು ಅದು ಪಕ್ಕದ ಹೊಲದವರು ಎರಡೂ ಬೇರುಗಳನ್ನ ಟೆಸ್ಟ್ ಮಾಡಿದ್ರೆ, ಎಲೆಗಳನ್ನ ಟೆಸ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದರ ಪರಿಣಾಮ ಇದಕ್ಕೆ ಏನಾದ್ರೂ ಆಗಿದೆ ಏನು ಅಂತ ಮಾಡ್ಕೋಬಹುದು. ಈಗ ಅದರ ಜೊತೆಗೆ ಮಾರ್ಕೆಟಿಂಗ್ ನಲ್ಲಿ ಈಗ ಗುರುಗಳು ಫ್ರಾಂಚೈಸಿ ಸಿಸ್ಟಮ್ ತಂದಿದ್ದಾರೆ. ರೈತರು ಬೆಳೆಯುವಂತ ಎಲ್ಲ ಬೆಳೆಗಳನ್ನ ಯಾರಿಗೆ ಎಕ್ಸೆಸ್ ಆಗ್ತಾ ಇದೆ ಅಂಥದ್ದನ್ನ ನೀವು ಕೊಡ್ರಿ, ನಿಮ್ ರೇಟ್ ಏನಿದೆ ಅದನ್ನ ಹೇಳ್ರಿ, ಕೊಡ್ರಿ. ಅದನ್ನ ಕೊಟ್ಟದ್ದನ್ನ ಆ ನಂತರ ಬೇಕು ಅಂದ್ರೆ ಅವರು ಆ ಪ್ರಸಂಸ್ಕರಣಕ್ಕೆ ಒಳಪಡಿಸಿ, ಇರದೇ ಇದ್ರೆ ನೀವೇ ಅದನ್ನ ಪ್ರಸಂಸ್ಕರಣಕ್ಕೆ ಒಳಪಡಿಸಿ ಕೊಟ್ರೆ ಅವುಗಳನ್ನ ಮಾರಾಟ ಮಾಡುವಂತ ವ್ಯವಸ್ಥೆಯನ್ನ ಗುರುಗಳು ಮಾಡ್ತಾರೆ. ಎಷ್ಟೇ ಇರಲಿ ತಮ್ಮ ಹತ್ರ. ಈ ಸದ್ದ ನಮ್ಮ ಅನುಭವ ಏನು ಅಂದ್ರೆ, ನಾವು ಸುಮ್ಮನೆ ಹೇಳ್ತಿರ್ತೀವಿ, ಏನ್ರಿ ನಮಗ್ ಮಾರಾಟದ ಸಮಸ್ಯೆ, ಮಾರಾಟದ ಸಮಸ್ಯೆ. ಒಂದ್ಸಾರಿ ಯಾರ ಹತ್ರ ಏನಿದೆ ಎಲ್ಲ ಲಿಸ್ಟ್ ಮಾಡ್ರಿ ಅಂದ್ರೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಊರಲ್ಲಿ ಒಂದ್ 8 ದಿವ್ಸಕ್ಕೂ ಸಾಲೋದಿಲ್ಲ, ಅಷ್ಟೇ ಇದೆ ಮೆಟೀರಿಯಲ್ ನಮ್ಮ ಹತ್ರ ಇರೋದು. ನಾನು ಮಾಡಿ ನೋಡಿದೆ, ಒಂದ್ 200 ಜನ ರೈತರನ್ನ ಕರೆದಿದ್ದೆ, 200 ಅಲ್ಲ 2000 ಜನ ರೈತರನ್ನ. 2000 ಜನ ರೈತರು ಬಂದಾಗ
ಇವತ್ತು ಒಂದಿನದ ಆರ್ಡರ್ ಸ್ವಾಮೀಜಿ, ಪ್ರೆಸೆಂಟ್ ಇವತ್ತು ಆರ್ಡರ್ ಬಂದಿದ್ರೆ ಎಕ್ಸ್ಪೋರ್ಟ್.
ಇವತ್ತು ಎಕ್ಸ್ಪೋರ್ಟ್ ಸರ್ಟಿ ನೋಡಿ ಆರ್ಡರ್ ಬಂದಿದೆ, ಎಷ್ಟಿದೆ ಇವತ್ತು ಒಂದ್ ದಿವಸದ ಆರ್ಡರ್ ನೋಡ್ರಿ, ಮಸೂರ್ ಡಾಲ್ 900 kg, jeera 100 kg, Bhajan 20,000 kg, flex seeds 20,000 kg,
ಸ್ವಲ್ಪ ಇದನ್ನ ಕಡಿಮೆ ಮಾಡಿರಿ.
ದಾಲ್ಚಿನ್ನಿ, ಮಸೂರ್ ಡಾಳು, ಚನ್ನಾ ಡಾಳು ಯಾವ 10,000 kg ಒಳಗಿಲ್ಲ. ಇವು ಇವತ್ತಿಂದ ಒಂದೇ ದಿವಸದ ಆರ್ಡ್ರು, ಪ್ರತಿ ದಿವಸ ಈಗ ಆರ್ಡರ್ ಬರ್ತಾವ ನಮ್ಮ ಹತ್ರ. ನೀವು ಬೆಳೆಯೋದು ಎಷ್ಟಿದೆ? ಅಯ್ಯೋ, ನಾವು ಸುಮ್ಮನೆ ಸಮಸ್ಯೆ ಮಾಡ್ಕೊಂಡಿದೀವಿ ಇದನ್ನು ಸಮಸ್ಯೆ ಅಂತ.
ಕಾಬೂಲಿ ಅಂದ್ರೆ ಯಾವುದು?
ನಾವ್ ಕಾಬೂಲಿ ಚೆನ್ನಾರಿ 10 ಟನ್ ಮಸೂರ್ ಡಾಲ್ 10, ಮಸೂರ್ ಬೇಳೆ 10 ಟನ್ನು, ಈ ಕಡಲೆ ಬೇಳೆ 10 ಟನ್ನು, ಕಡಲೆ 10 ಟನ್ನು.
10 ಟನ್ ಅದು. ಮೊಸರು ಡಾಲು 10 ಟನ್ನು, ಚನಾ ಡಾಲು 10 ಟನ್ನು, ಚನ್ನಾ 10 ಟನ್ನು, ಇಷ್ಟದಂತ ಕಾರ್ಡು.
ಈ ಪ್ರತಿ ದಿವಸ ನಮ್ಮಲ್ಲಿ ಆರ್ಡರ್ ಬರುತ್ತೆ. ಈಗ ನಾವು ಸಿದ್ಧಗಿರಿ ಇದನ್ನ ಮಾಡಿದೀವಿ, ರೈತರಿಗಾಗೆ ಮಾಡಿದ್ದು, ನಮ್ಗೇನು ಅದರಿಂದ ಲಾಭ ಹಾನಿ ಏನಿಲ್ಲ. ಸಿದ್ಧಗಿರಿ ಫಾರ್ಮರ್ ಗ್ರೂಪ್ ಮಾಡಿಕೊಂಡು ಫಾರ್ಮರ್ಸ್ ಗ್ರೂಪ್ ಮಾಡಿ ಅದರಲ್ಲಿ ಯಾರಿಗೆ ನಿಮ್ಗೆ ಎಕ್ಸೆಸ್ ಆಗ್ತಿದೆ ಕೊಡ್ರಿ, ಮಾರಾಟ ಮಾಡಿಕೊಡ್ತೀವಿ ಅಂತ ನಮ್ಮ ರೈತರಿಗೆ ಮಾಡಿದಂಥ ಒಂದು ವ್ಯವಸ್ಥೆ. ಒಂದು, ರೈತನಿಗೆ ಒಳ್ಳೆ ಬೆಲೆ ಸಿಗಬೇಕು. ಎರಡನೇದ್ದು, ತಿನ್ನುವವರಿಗೆ ಒಳ್ಳೆ ಅನ್ನ ಸಿಗಬೇಕು, ವಿಷಮುಕ್ತ ಅನ್ನ. ಈ ಇಬ್ಬರನ್ನ ಒಂದು ಜೋಡಿಸುವಲ್ಲಿ ಜಾಬ್ ಕ್ರಿಯೇಷನ್ ಆಗ್ಬೇಕು. ಇವು ಮೂರೇ ಉದ್ದೇಶ. ಲಾಭ ಇದು ಗೌಣ, ಅದೇನು ಆದ್ರೂ ಸರಿ ಆಗದೆ ಇದ್ರೂ ಸರಿ, ಇವು ಮೂರು ಸರಿಯಾಗಿ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ತಮ್ಮ ಹತ್ರ ಏನೇ ಇದ್ರು ಸಹಿತ ಅವ್ರು ನಾಗಭೂಷಣ್ ಸರ್ಗೆ ಹೇಳ್ರಿ, ಅವ್ರ ತಕ್ಷಣ ಗುರುಗಳಿಗೆ ಹೇಳ್ತಾರ. ನಿಮ್ಗೆ ಯಾವುದೇ ವಸ್ತುನು ಮಾರಾಟ ಮಾಡಿಸುವಂತಹ ಸಮಸ್ಯೆ ಆಗದಂಗೆ ನೋಡ್ಕೊಳ್ಳೋಣ, ಅದ್ರಾಗ ಏನು ಸಮಸ್ಯೆನೇ ಇಲ್ಲ. ಹೀಗಾಗಿ ನೀವು ಇನ್ನಷ್ಟು ಇನ್ನಷ್ಟು ವಿಸ್ತಾರ ಮಾಡ್ತಾ ಹೋಗ್ಬೋದು. ಈಗ ನಾವು ಈ ಬರೋ ತಿಂಗಳಲ್ಲಿ ಒಂದು SOP ತಯಾರು ಮಾಡಿಕೊಡ್ತೀವಿ. ನೀವು ಈಗ ಯಾವ ಬೆಳೆಯನ್ನ ಬೆಳೀತಾ ಇದ್ದೀರಿ, ಆ ಬೆಳೆಯನ್ನ 6 ತಿಂಗಳಲ್ಲಿ ಇಷ್ಟು ಪಟ್ಟು ಹೆಚ್ಚು ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿ ಈ SOPಯನ್ನು ನೀವು ಒಂದು ವೇಳೆ ಅನುಸರಿಸಿದ್ರಿ ಅಂದ್ರೆ ಅಷ್ಟು kg ಬರಲೇಬೇಕು. ಹೇಗೆ ಹೇಳಿದಾರ ಆ ರೀತಿ 100ಕ್ಕೆ 100 ಅನುಪಾಲನೆ ಮಾಡಬೇಕು. ಮಾಡಿನೂ ಒಂದು ವೇಳೆ ಬರದೇ ಇದ್ರೆ ನಾವು ಜವಾಬ್ದಾರರು, ನಿಮ್ಗೆ ಹೇಳಿದವರು. ನಾವು ಅದನ್ನು ತುಂಬಿ ಕೊಡ್ಬೇಕು, ಎಷ್ಟು ಬರುತ್ತೆ ಅಂತ ಹೇಳಿದ್ದೀವಿ, ಬರಲಿಲ್ಲ ಅಂತ. ಆದ್ರೆ ನೀವು 100ಕ್ಕೆ 100 ಪ್ರಾಮಾಣಿಕರಾಗಿರ್ಬೇಕು. ಒಂದ್ ವೇಳೆ ಅದಕ್ಕಿಂತ ಹೆಚ್ಚಾಯ್ತು ಅಂತಂದ್ರೆ ಹೆಚ್ಚಾಗಿದ್ದನ್ನ ನನಗೆ ಕೊಡ್ಬೇಕು, ಆಗ್ಬೋದಾ? ನನಗೆ ಕೊಡ್ಬೇಕಂದ್ರೆ ನಿಮ್ಗೆ ಎಲ್ರಿಗೂ, ಸುಮ್ಮನೆ ಹೇಳಿದೆ ಅಷ್ಟೇ. ಅದನ್ನ ಈಗ ಒಂದು ಪ್ರಯೋಗ ಅಂತೇಳಿ ನಾಗಭೂಷಣ್ರಿ ನಾವು ಈಗ ತರ್ತಾ ಇದ್ದೀವಿ. ನಾನು ನಿನ್ ಗೋಪಾಲನ್ ಜೊತೆ ಮಾತಾಡಿ ಬಂದಿದ್ದೀನಿ, ಇನ್ನೊಂದು 4-6 ಜನ ಬುದ್ಧಿವಂತರಿದ್ದಾರೆ, ಅವ್ರ ಜೊತೆ ಮಾತಾಡಿದೆ. ಇದೇ ಗೋಕೃಪಾಮೃತ ಅದನ್ನು ವ್ಯಾಲ್ಯೂ ಎಡಿಷನ್ ಮಾಡೋದಿದೆ ಇನ್ನಷ್ಟು.
ಗೋಕೃಪಾಮೃತ, ಅದಕ್ಕೆ ಇನ್ನೊಂದಿಷ್ಟು ಬೇರೆ ಬೇರೆ ಜೀವಾಣು ಗೊಬ್ಬರಗಳನ್ನು ಸೇರಿಸಿ ನಮ್ಮಲ್ಲಿ ನಮ್ಮ ಲ್ಯಾಬ್ನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ನಾವು ಜೀವಾಣು ಗೊಬ್ಬರಗಳನ್ನು ತಯಾರು ಮಾಡಲಿಕ್ಕೆ. ಇವನ್ನ ಸೇರಿಸಿ ವ್ಯಾಲ್ಯೂ ಎಡಿಷನ್ ಮಾಡಿ ಅದರದೊಂದು SOP ತಯಾರು ಮಾಡ್ತೀವಿ. ಯಾವ ರೀತಿ ನೀವು ಅಳವಡಿಸ್ಬೇಕು, ಡ್ರೆಂಚಿಂಗ್ ಯಾವಾಗ ಮಾಡಬೇಕು, ಸ್ಪ್ರೇ ಯಾವಾಗ ಮಾಡಬೇಕು, ಎಷ್ಟು ದಿನಕ್ಕೊಂದು ಸಾರಿ ಮಾಡಬೇಕು. ಆಮೇಲೆ ನಿಮಗೆ ಮಾಡ್ಲಿಕ್ಕೆ ಆಗದೆ ಇದ್ರೆ ಅಲ್ಲಿ ಬಹಳ ಜನ ಇದ್ರು ಅಂತಂದ್ರೆ ಒಬ್ಬ ವ್ಯಕ್ತಿ ತಗೊಂಡು ಅವನಿಗೊಂದು ಡ್ರೋನ್ ಕೊಡಿಸಿ ಅದ್ರ ಮುಖಾಂತರ ಮಾಡಿಸ್ಕೊಡ್ತೀವಿ. ಒಂದು ಎಕರೆಗೆ ಇಷ್ಟು ಅಂತ ನೀವು ಹಣ ಕೊಡ್ಬೇಕು. ನಿಮಗೆ ಆಗೋದಿಲ್ವಲ್ಲ, ನಿಮ್ಮಲ್ಲಿ ಮನೆಯಲ್ಲಿ ಯಾರು ಜನ ಇಲ್ಲ ಆಗಿದ್ದಾಗ ನಾವೇನ್ ಮಾಡ್ತೀವಿ, ಅಲ್ಲೇ ಒಬ್ಬ ಯುವಕನಿಗೆ ಒಂದು ಡ್ರೋನ್ ಕೊಡಿಸಿ ಅವನಿಗೆ ಉದ್ಯೋಗ ಒದಗಿಸ್ಕೊಡ್ತೀವಿ. ಆ ಡ್ರೋನ್ನಿಂದ ಅವ ಎಲ್ಲನೂ ಅವಂದೇ, ಈ ಪರಿಕರ ಎಲ್ಲ ಅವಂದೇ. ಅವ ನಿಮ್ಮ ಹೊಲಕ್ಕೆ ಅದನ್ನೆಲ್ಲ ಅಳವಡಿಸ್ತಾನ, ಮಾಡಿಕೊಡ್ತಾನ. ನೀವು ಅವನಿಗೆ ಎಕರೆಗೆ ಇಷ್ಟಂತ ಕೊಡ್ಬೇಕಷ್ಟೆ. ನಿಶ್ಚಿತವಾಗಿಯೂ ಸಹಿತ ನಾವು ಈಗೇನು ಬೆಳೆ ಬೆಳೀತಾ ಇದ್ದೀವಿ, ಇದಕ್ಕಿಂತಲೂ ಈಗ 10 kg ಬೆಳೀತಿದ್ದೀವಿ ಅಂದ್ರೆ 15 kg ಬೆಳಿಬೇಕು ಅಂತ ನಮ್ಮದು ಸಂಕಲ್ಪ ಇದೆ. ನಾವು 20 kg ಅಂತೀವಿ, ಅಷ್ಟು ಬೇಡ, 15 kg ಆದರೂ. ನಾನು 10 kg ಹೇಳಿದ್ರೆ ಈಗ ನೀವು 10 kg ಬೆಳೀತಾ ಇದ್ರೆ 15 kgಗೆ ಹೋಗಲೇಬೇಕು. ಅದು 4 ತಿಂಗಳಲ್ಲಿ ಅಥವಾ 6 ತಿಂಗಳಲ್ಲಿ, ಕಬ್ಬಿತ್ತು ಅಂದರೆ ಒಂದು ವರ್ಷಕ್ಕೆ. ಈಗ ಮಾಡೋಣೇನೋ ಅಂತ ವಿಚಾರ ಮಾಡ್ತಾ ಇದ್ದೀವಿ. ಅದು ನಾವು ಈಗ SOP ಬಂದ ತಕ್ಷಣ ತಿಳಿಸ್ತೀವಿ. ನೀವು ಯಾರ್ಯಾರಿಗೆ ಇಚ್ಛೆ ಇದೆ ಹೇಳ್ರಿ, ಅಂಥವ್ರಿಗೆಲ್ಲ ಎಲ್ರಿಗೂ ಅದನ್ನು ಕೊಡ್ತೀವಿ. ನೀವೇ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಂಡ್ರೆ ಬಹಳ ಸಂತೋಷ. ಆಮೇಲೆ ಬೇಕು ಅಂದರೆ ನೀವು ನಿಮ್ಮದೇ ಆದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ನಿಮ್ಮ ಸುತ್ತಮುತ್ತ ಇರುವಂಥ ರೈತರಿಗೆ ಅದನ್ನು ಮಾಡಿಕೊಡಿ. ನಮ್ಮ ಕೃಷಿ ಆಶ್ರಮಗಳೇ ಅದರ ಫ್ರಾಂಚ ಅಥವಾ ಅದರ ಆಧಾರ ಕೇಂದ್ರ. ಅದನ್ನೆಲ್ಲ ಪ್ರಚಾರ ಪ್ರಸಾರ ಅದನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮ ಆಶ್ರಮಗಳದ್ದು. ಆಶ್ರಮಗಳೇ ಅದರ ಸೆಂಟರ್ ಆಗಬೇಕು. ಕೃಷಿ ಆಶ್ರಮಗಳು ಬೇಕು ಅಂದ್ರೆ ಒಬ್ಬ ಹುಡುಗನ ಇಟ್ಕೊಂಡು ಅಥವಾ ಇದನ್ನು ಜೋಡಿಸಿ ಅವ್ರು ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆನೂ ಇನ್ನು ಮುಂದೆ ಬರುವ ದಿನಗಳಲ್ಲಿ ನಮ್ಮ ಕೃಷಿ ಆಶ್ರಮಗಳು ಮಾರ್ಗದರ್ಶನಕರ ಭೂಮಿಕೆಯಲ್ಲಿ ಜವಾಬ್ದಾರಿಯನ್ನು ತಗೊಂಡು ಮಾಡುವಂತೆ ಆಗ್ಬೋದಷ್ಟೇ.